ಚಿತ್ರರಂಗದಲ್ಲಿ ಸಾವು ನೋವುಗಳ ಸಂಖ್ಯೆ ಈಗ ಹೆಚ್ಚಾಗ್ತದೆ ಅಂತ ಹೇಳ್ಬೋದು. ಹೌದು, ಹೊಸ ವರ್ಷ 2026 ಬಂದ ಮೇಲೆ ಅದು ಕಡಿಮೆ ಆಗುತ್ತೆ ಅಂತ ನೋಡ್ತಾ ಬಂದರೆ ಅದು ಹಾಗೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಟಿ ಶ್ರುತಿಯವರು ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾರೆ ಅಂತದ್ದು ಚಿತ್ರರಂಗಕ್ಕೆ ದೊಡ್ಡ ಮಟ್ಟಿಗೆ ಇದೊಂದು ಆಘಾತ ಅಂತಲೂ ಕೂಡ ಹೇಳಲಾಗ್ತದೆ. ಮೂಲತಃ ಜನಪದ ಕಲಾವಿದೆಯಾಗಿ, ಜನಪದ ಗಾಯಕರಾಗಿ ಗುರುತಿಸಿಕೊಂಡಿದ್ದಂಥ ಶ್ರುತಿಯವರು ಇದೀಗ ವಿಧಿವಶರಾಗಿರುವಂಥದ್ದು. ಅತಿ ಚಿಕ್ಕ ವಯಸ್ಸಿನ ಕೇವಲ 28ನೇ ವಯಸ್ಸು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇನ್ನು ಮೂಲತಃ ಇವರು ತೆಲುಗುನಲ್ಲಿ ಹಾಡನ್ನು ಕೂಡ ಹಾಡ್ತಿದ್ರು, ಸಾಕಷ್ಟು ಹೆಸರು ಕೂಡ ಮಾಡಿದರು. ತೆಲುಗುನಲ್ಲಿ ಜನಪದ ಗೀತೆ ಹಾಡೋದ್ರ ಮೂಲಕ ಹಳ್ಳಿ ಮನೆ ಮನೆಗೂ ಕೂಡ ಅವರು ಸೇರಿದ್ರು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಇತ್ತೀಚೆಗೆ ಪ್ರೀತಿಸಿದಂಥ ಹುಡುಗನ ಜೊತೆ 27ನೇ ವರ್ಷಕ್ಕೆ ಈಗ ಮದುವೆನೂ ಸಹ ಆದರು. 2 ವರ್ಷದಿಂದ ಅವನ್ನ ಪ್ರೀತಿ ಮಾಡ್ತಿದ್ರು ಅಂತ ಹೇಳ್ಬೋದು. ಇವರಿಗೆ ಸಾಕಷ್ಟು ಜನ ಫ್ಯಾನ್ ಬೇಸ್ ಕೂಡ ಇತ್ತು ಅಂತ ಕೂಡ ಹೇಳ್ಬೋದು. ಲಕ್ಷಾಂತರ ಜನ ಫ್ಯಾನ್ ಬೇಸ್ಗಳು ಇವರಿಗೆ ತೆಲಂಗಾಣ ಮತ್ತು ಆಂಧ್ರದಲ್ಲಿ ಇದ್ದರು. ಸದ್ಯ ಇದೇ ಸಂದರ್ಭದಲ್ಲಿ ಹಣ ಮತ್ತು ದುಡ್ಡು ಎಲ್ಲದೂ ಹೆಸರು ಎಲ್ಲದೂ ಬಂತು. ಇದೇನ ನೋಡಿಕೊಂಡು ಒಬ್ಬ ಕಿಡಿಗೇಡಿ ಇವರಿಗೆ ಬೆನ್ನಿಂದ ಬಿದ್ದು ಪ್ರೀತಿಸ್ತೀನಿ ಅಂತ ಹೇಳಿ ಮದುವೆ ಸಹ ಆದ. ಸರ್, ಈಗ 3 ತಿಂಗಳು ಅವರು ಪ್ರೆಗ್ನೆಂಟ್ ಆಗಿದ್ದಂಥ ಸಂದರ್ಭದಲ್ಲೇ ವರದಕ್ಷಿಣೆ ಕಿರುಕುಳ ಕೊಡಲು ಶುರು ಮಾಡಿದೆ. ಇದರಿಂದ ಸಾಕಷ್ಟು ಬೇಸತ್ತು ಹೋಗಿದ್ದಂಥ ಶ್ರುತಿ ಅವರು ಯಾರೂ ಮನೇಲಿಲ್ಲದಂಥ ಸಂದರ್ಭದಲ್ಲಿ ನೇಣು ಬಿದ್ದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಏನೇ ಇರಲಿ, ಈ ನಟಿಯ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಬಯಸೋಣ. ಧನ್ಯವಾದ.